ಬೆಂಗಳೂರು ಜನರೇ ಫುಟ್ಪಾತ್ ಮೇಲೆ ಓಡಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಯಾಮಾರಿದ್ರೂ ಜೀವವೇ ಹೋಗ್ಬೋದು ಅಂತ ಸ್ಥಿತಿ ನಮ್ಮ ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿದೆ. ಬ್ರ್ಯಾಂಡ್ ಬೆಂಗಳೂರು ಏನಂತೀವಲ್ಲ, ಇದೇ ಬೆಂಗಳೂರಿನಲ್ಲಿ ಈ ರೀತಿಯಾದಂಥ ಸ್ಥಿತಿಗಳು ಇವೆ. ಜನರ ಜೀವ ಬಲಿ ಪಡೆಯೋಕೆ ಕಾದು ಕುಳಿತಿವೆ ಡೆಡ್ಲಿ ಕೇಬಲ್ಗಳು. ಜೀವ ಹೋದ್ರೂ ಬುದ್ಧಿ ಕಲಿತಾ ಇಲ್ಲ ಇಲ್ಲಿ ಬೆಸ್ಕಾಂ ಅಧಿಕಾರಿಗಳು. ಕಂಟೋನ್ಮೆಂಟ್ ಸರ್ಕಲ್ ಫುಟ್ಪಾತ್ ಮೇಲೆ ಕೇಬಲ್ಗಳು ತುಂಡಾಗಿ ಬಿದ್ದಿವೆ. ಕೇಬಲ್ ಬಳಿಯೇ ದಿನನಿತ್ಯ ನೂರಾರು ಜನರು ಓಡಾಟವನ್ನ ಮಾಡ್ತಾ ಇದ್ರೆ ಕೊಂಚ ಯಾಮಾರಿದ್ರು ಕೂಡ ಜೀವವೇ ಹೋಗುತ್ತೆ. ಅದೇ ಕೇಬಲ್ನಲ್ಲಿ ಕರೆಂಟ್ ಕೂಡ ಪಾಸ್ ಆಗ್ತಾ ಇದೆ. ತುಂಡಾಗಿ ಬಿದ್ದಿದ್ರು ಕೂಡ ಇಲ್ಲಿ ಬೆಸ್ಕಾಂ ಅಧಿಕಾರಿಗಳು ನಿದ್ದೆಗೆ ಜಾರಿದ್ದಾರೆ, ಇತ್ತ ಗಮನವನ್ನೇ ಹರಿಸಿಲ್ಲ ಎನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇದೇ ರೀತಿಯಾದಂಥ ಘಟನೆ ಈ ಹಿಂದೆ ಬೆಂಗಳೂರಿನಲ್ಲಾಗಿತ್ತು. ಮೊನ್ನೆ ಮೊನ್ನೆ ಅಷ್ಟೇ ತಾಯಿ ಮಗು ಈ ತುಂಡಾಗಿ ಬಿದ್ದಿದ್ದಂಥ ಕರೆಂಟ್ ವೈರನ್ನು ತುಳಿದು ಸಾವನ್ನಪ್ಪಿದ್ರು. ಸ್ಥಳದಲ್ಲೇ ಹೊತ್ತಿ ಉರಿದು ಬೆಂಕಿ ಹೊತ್ಕೊಂಡಿತ್ತು. ಯಾರೂ ಕೂಡ ರಕ್ಷಣೆ ಮಾಡೋಕೆ ಅವ್ರನ್ನ ಬಂದಿರಲಿಲ್ಲ. ಬೆಳಗಿನ ಜಾವ ನಡೆದಂಥ ಘಟನೆ. ತಾಯಿ ಮಗು ಬಲಿಯಾದ ಮೇಲೂ ಕೂಡ ಈ ಬೆಸ್ಕಾಂ ಅವರು ಎಚ್ಚೆತ್ಕೊಂಡಿಲ್ಲ. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಬೆಸ್ಕಾಂನ ಕೇಬಲ್ಗಳು ಹೆಂಗೆ ರಸ್ತೆ ಮೇಲಿದೆ, ಫುಟ್ಪಾತ್ ಮೇಲಿದೆ. ಫುಟ್ಪಾತ್ನಲ್ಲಿ ಓಡಾಡೋರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಅಪ್ಪಿ ತಪ್ಪಿ ನೀವೆಲ್ಲಾದರೂ ಈ ಕೇಬಲ್ ತುಳಿದ್ರಿ ಅಂತ ಹೇಳಿದ್ರೆ ಶಾಕ್ ಹೊಡೆಯೋದು ಗ್ಯಾರಂಟಿ. ನೋಡ್ತಾ ಇರ್ಬೋದು ಎಂಥ ಬೇಜವಾಬ್ದಾರಿ ಕೆಲಸವನ್ನ ಈ ಬೆಸ್ಕಾಂ ಅವ್ರು ಮಾಡ್ತಾರೆ. ಕರೆಂಟ್ ವೈರ್ ತುಂಡಾಗಿ ಬಿದ್ದರೂ ಬರಲ್ಲ. ಇನ್ನೊಂದು ಕಡೆಯಲ್ಲಿ ಈ ಕರೆಂಟ್ ಕೇಬಲ್ ಇದೆಯಲ್ಲ, ಇದನ್ನ ಹಾಗೆ ಎಳೆದ್ಬಿಟ್ಟು ಹೋಗಿದ್ದಾರೆ. ಹೊರಗಡೆ ಇದೆ ನೋಡಿ, ಅದರಲ್ಲಿ ಕರೆಂಟ್ ಪಾಸ್ ಆಗ್ತಾ ಇದೆ. ಜನ ಅಲ್ಲೇ ಓಡಾಡ್ತಿದ್ದಾರೆ. ಸ್ವಲ್ಪ ಆ ಕಡೆ ಬಂದು ಅದನ್ನ ಅವರು ಮೈಗೆಲ್ಲಾದರೂ ಕರೆಂಟ್ ವೈರ್ ತಾಕ್ತು ಅಂತ ಹೇಳಿದ್ರೆ ಶಾಕ್ ಹೊಡೆಯುತ್ತೆ. ಪರಿಸ್ಥಿತಿ ಗಂಭೀರ ಆದರೆ ಯಾರು ಹೊಣೆ? ಏನೋ ಮೊನ್ನೆ ಒಂದು ಪ್ರಕರಣ ಆಯಿತು, ಕೇಸ್ ಆಯಿತು, FIR ಆಯಿತು, ಬೇಲ್ ತಗೊಂಡು ವಾಪಸ್ ಬಂದರು, ಇಷ್ಟೇನಾ, ಮುಚ್ಚೋಯ್ತಾ ಅದು? ಇಂಥ ಪ್ರಕರಣಗಳು ಪದೇ ಪದೇ ಬೆಂಗಳೂರಿನಲ್ಲಿ ಆಗ್ತಾ ಇವೆ. ಯಾಕೆ ಬೆಸ್ಕಾಂ ಅವರು ಇಷ್ಟು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ? ಜನರ ಜೀವದ ಜೊತೆ ಚೆಲ್ಲಾಟವನ್ನು ಆಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಾಲು ಸಾಲು ಅವಘಡಗಳು ನಡೆದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸ್ತಾ ಇರುವಂಥ ಪರಿ ಇದು. ಕೇಬಲ್ ಪಕ್ಕದಲ್ಲೇ ಜನರು ಓಡಾಡ್ತಾ ಇದ್ದಾರೆ, ಪುಟ್ಟ ಪುಟ್ಟ ಮಕ್ಕಳು ಕೂಡ ಅಲ್ಲೇ ಓಡಾಡ್ತಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಜನರು ಓಡಾಡುವಂಥ ರಸ್ತೆಯಲ್ಲೇ ಕೇಬಲ್ ಇದೆ, ಕರೆಂಟ್ ಕೂಡ ಪಾಸ್ ಆಗುತ್ತೆ. ಅಪ್ಪಿ ತಪ್ಪಿ ಯಾರಾದರೂ ಆ ಕೇಬಲನ್ನು ತುಳಿದ್ರೆ ಅವ್ರ ಕತೆ ಏನು? ಯಾಕಿಷ್ಟು ನಿರ್ಲಕ್ಷ್ಯ ಬೆಸ್ಕಾಂ ಅವರಿಗಂತ?
ಎಸ್, ಖಂಡಿತ ಸಂಪತ್. ಯಾಕಂದ್ರೆ ಇತ್ತೀಚೆಗೆ ತಾಯಿ ಮಗು ಸಾವಿನ ಘಟನೆ ಇನ್ನೂ ಕೂಡ ಮರೆಮಾಚುವ ಮುನ್ನವೇ ಈ ರೀತಿಯಾದಂತಹ ಕೃತ್ಯಗಳು ಸಿಲಿಕಾನ್ ಸಿಟಿಯಲ್ಲಿ ಪದೇ ಪದೇ ಬೆಳಕಿಗೆ ಬರ್ತಾ ಇರುವಂತದ್ದು. ಬೆಸ್ಕಾಂ ಅಧಿಕಾರಿಗಳು ತಾಯಿ ಮಗು ಸಾವನ್ನಪ್ಪಿದಾಗ ಹೇಳಿದ್ರು, ಸಿಲಿಕಾನ್ ಸಿಟಿಯಲ್ಲಿ ಈ ರೀತಿಯಾದಂತಹ ದೃಶ್ಯ ಕಂಡು ಬಂದ್ರೆ ತಕ್ಷಣ ಅದಕ್ಕೆ ಬೇಕಾದಂತಹ ತಂಡವನ್ನ ರಚನೆ ಮಾಡಿ, ಅಷ್ಟು ಮಾತ್ರವಲ್ಲದೆ ಇಂಧನ ಸಚಿವರಾಗಿರುವಂತಹ ಕೆಜೆ ಜಾರ್ಜ್ ಬೆಸ್ಕಾಂ ಅಧಿಕಾರಿ ಆಗಿರ್ಬೋದು, ಹಾಗೇನೆ ಇತರೆ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ರು. ಸದ್ಯ ಅಷ್ಟು ಎಲ್ಲ ಅವಘಡ ಸಂಭವಿಸಿ ಮೀಟಿಂಗ್ ಎಲ್ಲ ಆದ್ರೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತೆ ಮತ್ತೆ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಇದೊಂದು ಜಸ್ಟ್ ಎಕ್ಸಾಂಪಲ್, ಇದೇ ರೀತಿ ಬಹಳಷ್ಟು ಘಟನೆಗಳು ಕೂಡ ಇರುವಂತದ್ದು. ನಗರದಲ್ಲಿ ಜನರ ಜೀವ ಬಲಿ ಪಡೆಯಲು ಕೂಡ ಡೆಡ್ಲಿ ಕೇಬಲ್ಗಳು ಕಾದು ಕೂತಿವೆ ಅಂತಾನೆ ಹೇಳ್ಬೋದು. ಸದ್ಯ ಈ ದೃಶ್ಯ ಕಂಟೋನ್ಮೆಂಟ್ ಸರ್ಕಲ್ ನ ಫುಟ್ಪಾತ್ ಮೇಲೆ ಕೇಬಲ್ಗಳು ಬಿದ್ದಿರುವಂತದ್ದು. ಸದ್ಯ ಅಲ್ಲಿರುವಂತಹ ಜನಸಾಮಾನ್ಯರು ಭಯಭೀತರವಾಗಿ ಅಂದ್ರೆ ಅಲ್ಲಿ ಡೈಲಿ ಓಡಾಡ್ತಾರೆ. ಸೊ ಈ ಹಿಂದೆ ಕೂಡ ಬಹಳಷ್ಟು ಸಂದರ್ಭದಲ್ಲಿ ಬೆಸ್ಕಾಂ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಆದ್ರೆ ಬೆಸ್ಕಾಂ ಅಧಿಕಾರಿಗಳು BWSB ಹಾಗೇನೆ BBMP ಮೇಲೆ ಎತ್ತಾಕುವುದು, BBMP ಅಧಿಕಾರಿಗಳು ಬೆಸ್ಕಾಂ ಅಧಿಕಾರಿಗಳ ಮೇಲೆ ಹೇಳುವಂತದ್ದು. ಸೊ ಹೀಗೇನೆ ಇವರು ಕಾಲಹರಣ ಮಾಡ್ತಿದ್ದಾರೆ. ಸೊ ಇದೀಗ ಮತ್ತೆ ಅದೇ ಉದ್ಘಾಟನಾ ಮುಂದುವರೆದಿರುವಂತದ್ದು. ಸೊ ಇದು ಡಿಸೆಂಬರ್ 30ರೊಳಗೆ ನಗರದಲ್ಲಿನ ಎಲ್ಲಾ ಡೆಡ್ಲಿ ಕೇಬಲ್ಗಳನ್ನ ಮುಚ್ಚೋದಾಗಿ ಕೂಡ ಅಧಿಕಾರಿಗಳು ಹೇಳಿದ್ದಾರೆ. ಏನು ಡಿಸೆಂಬರ್ ಮುಗಿಯೋದಕ್ಕೆ ಇನ್ನೇನು 4 ದಿವಸಗಳು ಮಾತ್ರ ಉಳಿದಿರುವಂತದ್ದು. ಈ ಸಂದರ್ಭದಲ್ಲಿ ಕಾಟಾಚಾರಕ್ಕೆ ಬಹಳಷ್ಟು ಕಡೆಗಳಲ್ಲಿ ಇದೇ ರೀತಿಯಾದಂತಹ ಕೆಲಸ ಮಾಡಿ ಸುಮ್ಮನಾದ ವಿಚಾರಗಳು ಕೂಡ ಬೆಳಕಿಗೆ ಬರ್ತಿರುವಂತದ್ದು. ಇಲ್ಲಿ ಮಾತ್ರವಲ್ಲದೆ ಸಿಲಿಕಾನ್ ಸಿಟಿಯ ಬಹುತೇಕ ಕಡೆಗಳಲ್ಲಿ ಇದೇ ರೀತಿಯಾದಂತಹ ದೃಶ್ಯಗಳು ಕೂಡ ಇದೆ. ಸೊ ಸದ್ಯ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನಸಾಮಾನ್ಯರು ಬಹಳಷ್ಟು ಹಿಡಿಶಾಪನೆ ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಮೊನ್ನೆದ್ದು ತಾಯಿ ಮಗು ಸಾವು ಅಲ್ಲದೆ ಬೇರೆ ಇತರೆ ಸಾವು ಕೂಡ ನಡೆದಿರುವಂತದ್ದು. ಆದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಯಾಕೆ ಇನ್ನೂ ಎಚ್ಚೆತ್ಕೊಳ್ಳದೆ ಕೆಲಸವನ್ನ ಮಾಡ್ತಿಲ್ಲ ಅನ್ನೋದು ಕೂಡ ಈಗಾಗಲೇ ಪ್ರಶ್ನೆ ಆಗಿರುವಂತದ್ದು. ಅಧಿಕಾರಿಗಳನ್ನ ಕೇಳಿದ್ರೆ ಎಲ್ಲಾ ಕಡೆ ನಾವು ಕೆಲಸವನ್ನ ಮಾಡ್ತಾ ಇದೀವಿ, ತಂಡಗಳನ್ನ ರಚನೆ ಮಾಡಿದೀವಿ, ಪ್ರತಿದಿನ ಅವರು ಫೀಲ್ಡ್ಗೆ ಹೋಗಿ ಸ್ಪಾಟ್ಗೆ ಹೋಗಿ ಅಲ್ಲಿ ಇರುವಂತಹ ಘಟನೆಗಳು ಏನಿದೆ ಅನ್ನೋದನ್ನ ಪರಿಶೀಲನೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಸದ್ಯ ನಾವು ನೋಡ್ತಿರುವಂತಹ ದೃಶ್ಯವನ್ನು ನೋಡಿದಾಗ ಅಧಿಕಾರಿಗಳ ಅಂದ್ರೆ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣ್ತಾ ಇರುವಂತದ್ದು. ಸಂಪತ್.
Thank you ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.